ಹಲೋ ಹಾಯ್ ನಮ್ಮ ಗದಗ ಮಂದಿಗೆ. ಇವತ್ತು ನಾವು ಬಂದೀವ್ರಿ ಫರ್ನಿಚರ್ ಎಕ್ಸ್ಪೋಗ. ಅದೆಲ್ಲ ಐತಂದ್ರೆ ತೋಂಟದಾರ್ಯ ಮಠದ ಕಲ್ಯಾಣ ಮಂಟಪದಾಗ ಐತಿ ಫರ್ನಿಚರ್ ಎಕ್ಸ್ಪೋ. ಮನೆಯೊಳಗೆ ಸ್ವಲ್ಪ ಫರ್ನಿಚರ್ಸ್ ಇದ್ದಿದ್ದೆಲ್ಲ, ಹಾಗಾಗಿ ತೊಗೋಬೇಕಂತ ಬಂದಿದ್ವಿ. ಭಾರಿ ಇದಾವೆ ಫರ್ನಿಚರ್ಸ್ ಎಲ್ಲ, ಮಸ್ತ್ ಮಸ್ತ್ ಅದಾವೆ. ನಾವು ತೊಗೊಳ್ಬೇಕಂತ ಬಂದು ಬಂದಿದ್ವಿ. ನೋಡಾಕತ್ತೀವಿ ರೀ ಯಾವ್ದು ಲೈಕ್ ಆಗತ್ತೆ ಅಂತ. ನಮ್ಮ ಮನೆಯವರು ಅದ್ರ ಡೀಟೇಲ್ಸ್ ಎಲ್ಲ ಕೇಳಾತ್ತಾರ. ನಾವು ಎಲ್ಲ ಅಡ್ಡಾಡಿ ವಿಡಿಯೋಸ್ ಮಾಡಿ ನೋಡಾತ್ತೀವಿ ಯಾವುದು ಚಂದ ಅನ್ಸುತ್ತೆ ನಮ್ಮ ಮನೆಗೆ ಅಂತಂದು. ನಮ್ಮ ಮನೆಯವ್ರು ಹೇಳಿದ್ರು ನೀನೇ ಚಾಯ್ಸ್ ಮಾಡು ಅಂಥೇಳಿ, ಹಾಗಾಗಿ ನೋಡಾತಿದ್ವಿ ರೀ. ಭಾರಿ ಅದಾವ. ಮತ್ತು ಇವು ಬಂದವ್ರಿ, ಬರೀ ಸೋಫಾಸ್ ಅಷ್ಟೇ ಅಲ್ಲ, ಕಾಟ್ಸ್ ಮತ್ತು ಡ್ರೆಸ್ಸಿಂಗ್ ಟೇಬಲ್ಸ್ ಎಲ್ಲ ಬಂದವು. ಅವನು ನೋಡಾತಿದ್ವಿ, ಬಟ್ ನಮ್ಗೆ ಸೋಫಾಸ್ ಅಷ್ಟೇ ನೆಸೆಸಿಟಿ ಇತ್ತು. ಸೊ ಹಂಗಾಗಿ ಅವನ್ನಷ್ಟೇ ನೋಡಿದ್ವಿ, ಚಾಯ್ಸು ಮಾಡಿದ್ವಿ ಲಾಸ್ಟ್ಗೆ. ನಮ್ಮ ಮನೆಯವರು ಇಲ್ಲಿ ಚಲೋ ಅದಾವ ಅಂತ ಹೇಳಿದ್ರು, ನಾನು ಚಾಯ್ಸ್ ಮಾಡಿದ್ದು. ಸೊ ಹಂಗಾಗಿ ಅವನ್ನ ಆರ್ಡರ್ ಕೊಟ್ಟಿದ್ವಿ ರೀ. ಇಲ್ಲಿ ತೊಗೊಂಡು ಹೋಗಕ್ಕೆ ಯಾಕೋ ಸರಿ ಅನಿಸ್ಲಿಲ್ಲ ನಮ್ಗೆ. ಸೊ ಆರ್ಡರ್ ಕೊಟ್ಟಿದ್ವಿ, ಒಂದು ಸೆವೆನ್ ಏಯ್ಟ್ ಡೇಸ್ ಒಳಗೆ ಬರ್ತಾವಂತ ಹೇಳಿದಾರೆ. ಹಾಗಾಗಿ ನಾವು ಬುಕ್ ಮಾಡಿ ಬಂದ್ವಿ. ಒಂದು ಫೈವ್ ತೌಸಂಡ್ ಟೆನ್ ತೌಸಂಡ್ ಕೊಟ್ಟರು ನಮ್ಮ ಮನೆಯವರು, ನನಗೂ ಗೊತ್ತಿಲ್ಲ. ಭಾರಿ ಅದಾವು. ಮತ್ತು ಡೈನಿಂಗ್ ಟೇಬಲ್ಸ್ ಬಂದಾವೆ ರೀ, ಗ್ಲಾಸಿನ ಡೈನಿಂಗ್ ಟೇಬಲ್ಸು. ಮತ್ತು ಭಾರಿ ಭಾರಿ ಅದಾವು. ಯಾರ್ಯಾರು ನಮ್ಮ ಗದಗ ಮಂದಿ ನೋಡಾತ್ತೀರಿ ವಿಡಿಯೋಸ್ನ, ಬಂದು ಒಂದ್ಸಲಿ ನೋಡ್ಕೊಂಡು ಹೋಗ್ರಿ. ಭಾರಿ ಅದಾವು, ತಗೋರಿ ನಿಮ್ಮ ಮನೆಗೂ. ಇದು ಬರೋದು ರೇರ್ ಎಕ್ಸ್ಪೋ ಬರೋದು ಫರ್ನಿಚರ್ದು. ಸೊ ಹಂಗಾಗಿ ಮತ್ತು ಇವು ಅದಾವೆ ರೀ, ಟ್ರೇಸರಿ ಅದಾವು, ಭಾಳ ಬಂದವು ರೀ ಫರ್ನಿಚರ್ಸ್. ಸಿಕ್ಕಾಪಟ್ಟೆ ಇದ್ವು. ನಮ್ಗೆ ಅದನ್ನು ನೋಡೋಕೆ one and one and half ಆಯ್ತು. ಅವ್ನು ನೋಡಿಕೊಂಡು ಮತ್ತು ಚಾಯ್ಸ್ ಮಾಡಿ ಬುಕ್ ಮಾಡ್ಕೊಂಡು ಹೋಗೋತ್ತಿಗೆ ಟೈಮ್. ನಾವೇನ ಇವು ಸೋಫಾಸ್ ಖುಷಿಲೇ ತೊಗೊಂಡು ಮನೆಗೆ ಹೋಗ್ತೀವಿ ರೀ, ಬಟ್ ಮಕ್ಳ ಕೈಲೇ ಮೇಂಟೆನೆನ್ಸ್ ಮಾಡೋದೈತಲ್ಲ ರೀ, ಸಿಕ್ಕಾಪಟ್ಟೆ ಕಷ್ಟ. ನಮ್ಮ ಮಕ್ಕಳಂತೂ ಅದ್ರ ಮೇಲೆ ಹತ್ತೋದು, ಹಾರಾಡೋದು, ತಿನ್ನೋದು ಅದ್ರೊಳಗೆ, ಆಡೋದು ಅದ್ರೊಳಗೆ, ಹಾಗಾಗಿ ಹೊಲ್ಸು ಭಾಳ ಆಗ್ಬಿಡ್ತಾವೆ. ಹಿಂದೊಮ್ಮೆ ತೊಗೊಂಡಿದ್ವಿ ನಾವು ಸೋಫಾ, ಅವಂತೂ ಎರಡು ಮೂರು ವರ್ಷದೊಳಗೆ ಹಾಳಾಗೋಗ್ಬಿಟ್ವು ರೀ. ಆ ಥರ ಮಕ್ಳ ಕೈಯಾಗ ತಡೆಯೋದೇ ಇಲ್ಲ ರೀ. ನೋಡಿರಿ ನಮ್ಮ ಗದಗ ಸುತ್ತಮುತ್ತಲು ಯಾರ್ಯಾರು ಅದಿರಿ, ಯಾರಿಗೆ ಇಂಟ್ರೆಸ್ಟ್ ಐತಿ ಸೋಫಾ ತೊಗೊಳೋದು, ಬಂದು ತೊಗೊಂಡು ಹೋಗ್ರಿ. ನಮ್ಮ ಮಕ್ಳು ಕ್ವಶನ್ಸ್ ಅಂತೂ ಕೇಳ್ತಾವ್ರಿ, ಸಾಕು ಸಾಕಾಗುತ್ತೆ. ನನ್ನ ಮಗ ನೋಡ್ರಿ ಇಲ್ಲಿ ಡ್ಯಾನ್ಸ್ ಮಾಡಾಕತ್ತಾನ. ಅವ್ನ್ಗೆ ಎಲ್ಲಿ ಹೋದ್ರು ಬರೀ ಡ್ಯಾನ್ಸು, ಬರೀ ಡ್ಯಾನ್ಸು ವೀಡಿಯೋ, ಬರೀ ಇದ್ರೊಳಗೆ ಇರ್ತಾನೆ ರೀ ಅವ. ಬಟ್ ಆದ್ರೆ ಮೊಬೈಲ್ ಹಿಡಿಯಲ್ಲ. ಬಟ್ ಇದು ವೀಡಿಯೋ ಮಾಡೋದಂದ್ರೆ ಅವ್ನ್ಗೆ ಹುಚ್ಚು. ಮಮ್ಮಿ ಅದನ್ನ ತೊಗೊಳೋಣ, ಮಮ್ಮಿ ಇದನ್ನು ತೊಗೊಳೋಣ, ಬರೀ ಇದಾಗೋತ ಒಂದು ಕೇಳಿ ಕೇಳಿ ನನ್ಗೆ ನೋಡೋಕೆ ಆಗೋಲ್ದ, ಹಂಗೆ ಮಾಡಿಟ್ಟ.
ನಮ್ದು ಇಪ್ಪತ್ತೆಂಟನೇ ತಾರೀಕು ಮಟ ಐತ್ರಿ. ಮೂವತ್ತನೇ ತಾರೀಕು ಮಟ ರೀ. ಇಪ್ಪತ್ತೊಂಬತ್ತು, ಮೂವತ್ತು ಬರೀ ಲೋಡಿಂಗ್ ಇರ್ತದೆ. ಇಪ್ಪತ್ತೆಂಟನೇ ತಾರೀಕು.
ಫರ್ನಿಚರ್ ನೋಡೋದು ಮುಗೀತ್ರಿ. ಬುಕ್ ಮಾಡಿದ್ವಿ, ಅಲ್ಲಿ ಟೈಮು ಲೇಟ್ ಆಗೈತು, ಹಾಗಾಗಿ ಮನೆ ಕಡೆ ಹೊಂಟ್ವಿ. ಸೊ ಇನ್ನೊಂದು ಮೇಳ ಬಂದಿತ್ತು ರೀ, ಆದ್ರೆ ಟೈಮ್ ಭಾಳ ಲೇಟಾಗಿ ಹೋಗಿತ್ತು. ಸೊ ಹಂಗಾಗಿ ಹೋಗಲಿಲ್ಲ ನಾವು. ನೆಕ್ಸ್ಟ್ ಟೈಮ್ ಹಬ್ಬದಾಗ ಬಿಡುವು ಮಾಡ್ಕೊಂಡು ಹೋದ್ರೆ ಆಯ್ತು ಅಂತ ಹಂಗೆ ಬಂದ್ವಿ. ನೋಡಿದ್ರಲ್ರಿ ನಮ್ಮ ವೀಡಿಯೋ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸ್ರಿ. ನಮ್ಮ ಗದಗಿನ ಮಂದಿ ಆದ್ರೆ ಒಮ್ಮೆ ಬಂದು ವಿಸಿಟ್ ಕೊಡಿರಿ. So thank you for watching. ಮನೆಗೆ ರೀಚ್ ಆದ್ವಿ ರೀ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣಂತ್ರಿ. ನಮಸ್ಕಾರ.